ಈ ಸಲ ಒಳ್ಳೆ ಇಳುವರಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ನಾವು.
ಆಮೇಲೆ ಗಿಡಗಳು ಚೆನ್ನಾಗಿ ಗ್ರೋತ್ ಆಗ್ತಾ ಇದ್ದಾವೆ.
ಮೊದಲೆಲ್ಲ ಮಣ್ಣು ಗಟ್ಟಿ ಇರೋದು, ಸೊ ಮಣ್ಣು ಮೃದು ಆಗಿದೆ, ಆಮೇಲೆ ಎರೆಹುಳ ಜಾಸ್ತಿ ಆಗಿದ್ದಾವೆ.
ಹೋದ ವರ್ಷ ಇನ್ನೂರೈವತ್ತು ಕ್ವಿಂಟಲ್ ಆಗಿತ್ತು.
ಗಿಡ ನೋಡಿದ್ರೆ ಖುಷಿ ಆಗುತ್ತೆ ಸರ್. ನೀವು ನೋಡಿ ಒಂದ್ಸಲ, ಯಾವುದು ಹಳದಿ ಏನಿಲ್ಲ ನಮ್ದ್ರಲ್ಲೆಲ್ಲ, ಹಚ್ಚ ಹಸಿರಿದೆ.
ನಾವು ನಾಲ್ಕು ವರ್ಷದಿಂದ dr soil ಯೂಸ್ ಮಾಡ್ತಾ ಇದ್ದೀವಿ, ಈಗ ಚೆನ್ನಾಗಿ ಬರ್ತಾ ಇದೆ. ನಮಸ್ಕಾರ, ನನ್ನ ಹೆಸರು ವಿಜಯಲಕ್ಷ್ಮಿ ಕೀರ್ತಿ ವರ್ಮ ತಂಬಾಕದ. ಇದು ಸೆವೆನ್ ಎಕರೆ ಇದೆ. ನಾವು ನಾಲ್ಕು ವರ್ಷದಿಂದ dr soil ಯೂಸ್ ಮಾಡ್ತಾ ಇದ್ದೀವಿ, ಈಗ ಚೆನ್ನಾಗಿ ಬರ್ತಾ ಇದೆ. ಮೊದಲೆಲ್ಲ ಗಿಡಗಳೆಲ್ಲ ಕೆಂಪು ಈ ಥರ ಆಗ್ತಾಯಿದ್ವು, ಈಗ ಏನು ಆಗ್ತಾ ಇಲ್ಲ, ಚೆನ್ನಾಗಿ ಬರ್ತಾ ಇದೆ. ಈ ಸಲ ಹೋದ ವರ್ಷ ಇನ್ನೂರೈವತ್ತು ಕ್ವಿಂಟಲ್ ಆಗಿತ್ತು, ಈ ವರ್ಷ ಈಗ ಇನ್ನೂರೈವತ್ತು ಕ್ವಿಂಟಲ್ ಬಂದಿದೆ. ಇನ್ನೂ ಒಂದು ಕಟಾವಿದೆ. ಭೂಮಿಯಲ್ಲಿ ಎರೆಹುಳ ಜಾಸ್ತಿ ಆಗಿದೆ, ಮಣ್ಣು ಸ್ಮೂತ್ ಆಗಿದೆ, ಆಮೇಲೆ ಗಿಡಗಳು ಚೆನ್ನಾಗಿ ಗ್ರೋತ್ ಆಗ್ತಾ ಇದ್ದಾವೆ. ಕಾಯಿ ಒಡಕ ಇವೆಲ್ಲ ಕಡಿಮೆ ಆಗಿದೆ. ಆಮೇಲೆ ತೆಂಗಿನ ಗಿಡಕ್ಕೂ ಯೂಸ್ ಮಾಡ್ತಾ ಇದ್ದೇವೆ. ತೆಂಗಿನ ಗಿಡದಾಗ ಅದು ತೆಂಗಿನ ಗಿಡದ ನುಸಿ ರೋಗ ಭಾಳ ಇತ್ತು, ಅದು ಕಡಿಮೆ ಆಗಿದೆ. ಹಂಗಾಗಿ ಅದು ಕಾಯಿ ದಪ್ಪ ಆಗಿದೆ, ಸಣ್ಣ ಸೈಜ್ ಕಾಯಿ ಕಾಯಿ ಸಣ್ಣ ಕಾಯಿ ಬರ್ತಾ ಇತ್ತು, ಈಗ ತುಂಬ ದೊಡ್ಡದಾಗಿದೆ, ಚೆನ್ನಾಗಿ ಬರ್ತಾ ಇದೆ. dr soil ಯೂಸ್ ಮಾಡೋಕತ್ತಾಗಿಂದ ನಮಗೆ ಉಪಯೋಗ ಆಗಿದೆ.
ನಮಸ್ಕಾರ, ನನ್ನ ಹೆಸರು ದುರ್ಗಾಪ್ರಸಾದ್ ತಂಬಾಕದ್ ಅಂತ ಹೇಳಿ. ನಾವು ಇಲ್ಲಿ ಏಳು ಎಕರೆ ಅಡಿಕೆ ತೋಟ ಮೇಂಟೈನ್ ಮಾಡ್ತಾ ಇದ್ದೀವಿ, ನಾವು ನಮ್ಮ ಮದರು ನಮ್ಮ ಬ್ರದರ್ ಎಲ್ಲ ಸೇರಿ. ಸೊ ನಾವು dr soil ಯೂಸ್ ಮಾಡೋಕ್ಕಂತ ಒಂದು ಮೂರ್ನಾಲ್ಕು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ. ಅದು ಮಾಡ್ದಾಗಿಂದ ನಮ್ಮ ಗಿಡಗಳೆಲ್ಲ ಚೆನ್ನಾಗಾಗಿದೆ, ಕಾಯಿ ಸೈಜ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ, ಇಳುವರಿ ಚೆನ್ನಾಗಿ ಬರ್ತಾ ಇದೆ. ಗಿಡ ನೋಡಿದ್ರೆ ಖುಷಿ ಆಗುತ್ತೆ ಸರ್. ನೀವು ನೋಡಿ ಒಂದ್ಸಲ, ಯಾವುದು ಹಳದಿ ಏನಿಲ್ಲ ನಮ್ದ್ರಲ್ಲೆಲ್ಲ, ಹಚ್ಚ ಹಸಿರಿದೆ. ಹಾಗಾಗಿ ಎಲ್ಲ ಚೆನ್ನಾಗಾಗಿದೆ ಡಾಕ್ಟರ್ ಸಾಯಿಲಿಂದ. ಆಮೇಲೆ ಮಣ್ಣು ಮೃದು ಆಗಿದೆ, ಮೊದಲೆಲ್ಲ ಮಣ್ಣು ಗಟ್ಟಿ ಇರೋದು, ಸೊ ಮಣ್ಣು ಮೃದು ಆಗಿದೆ, ಆಮೇಲೆ ಎರೆಹುಳ ಜಾಸ್ತಿ ಆಗಿದ್ದಾವೆ. ಹಾಗಾಗಿ ಈ ಸಲ ಒಳ್ಳೆ ಇಳುವರಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ನಾವು.
ನಮಗೆ ನಮ್ಮ ರಿಲೇಷನ್ ಒಬ್ರು ಹಾಕಿದ್ರು, ಆಮೇಲೆ ಅವ್ರು ಹೇಳಿದ ಮೇಲೆ dr soil ಯೂಸ್ ಮಾಡೋಕತ್ಮೇಲಿಂದ ನಮಗೆ ಚೆನ್ನಾಗಾಗಿದೆ ನಮ್ಮ ತೋಟ. ಮೊದಲೆಲ್ಲ ಭಾಳ ಕೆಂಪಾಗ್ಬಿಟ್ಟಿತ್ತು ತೋಟ ಎಲ್ಲ, ಆ ಕಡೆ ತೋಟ ಅಂತೂ ಹೋಗೇ ಬಿಡ್ತು ಅಂದ್ಕೊಂಡಿದ್ವಿ. ಅಷ್ಟರಲ್ಲೇ dr soil ಕೊಟ್ಟ ಮೇಲೆ ಚೆನ್ನಾಗಾಗಿದೆ ನಮಗೆ, ಅದೇ ಚೆನ್ನಾಗಾಗಿದೆ. ನೀವು ಅದನ್ನ ಉಪಯೋಗಿಸ್ರಿ ಅಂತ ಹೇಳ್ತಾ ಇದ್ದೇವೆ ರೀ. ನಮಸ್ಕಾರ ರೀ.